ನಿನ್ ಮೇಲಿರೋದು ಪ್ರೇಮ, ಅವ್ರ ಮೇಲಿರೋದು ಕಾಮ.
ಸಾಕ್ ನಿಲ್ಸೋ ನಿನ್ ಡ್ರಾಮಾ. ಓ, ಇವಳ್ ಜೊತೆ ಸಂಸಾರ, ನಮ್ ಜೊತೆ ವ್ಯಭಿಚಾರನಾ?
ಓಹ್, ಜಾಕಿ ಇನ್ ಟ್ರಬಲ್.
ನನ್ ಲೈಫಲ್ಲಿ ಆಟ ಆಡಿದಲ್ದೆ ನನ್ ತಂಗಿ ಲೈಫಲ್ಲೂ ಆಟ ಆಡಿದ್ಯಾ? ಇನ್ಯಾವತ್ತೂ ನಮ್ಮನೆ ಹತ್ರ ಕಾಲಿಡ್ಬೇಡ. ಥು, ಜಗತ್ ಮಿಂಡ್ರಿ.
ಥೂ ಕಳ್ಮಿಂಡ್ರಿ.
ಥೂ ಊರ್ಮಿಂಡ್ರಿ, ಇನ್ಯಾವತ್ತೂ ನನ್ ಕಣ್ಣು ಕಾಣಿಸ್ಕೋಬೇಡ.
ನಿಂತ್ಕೊಳ್ರೆ ಮಿಂಡ್ರೀಸ್. ಏ ಆಂಟಿ, ನಿನ್ ಗಂಡ ನಿನ್ನ ಒಂಟಿ ಹೋಗಿ ಬಿಟ್ಟೋಗ್ತಾನೆ ಅಂತ ತಾನೇ ನಾವಿಬ್ರು ಸೇರಿ ಜಂಟಿ ಕಾರ್ಯಕ್ರಮ ನಡೆಸಿದ್ದು. ಅದನ್ನ ಕಾಮ ಅಂದೆ ಪ್ರೇಮ ಅಂತಾರ? ಲೇ ಮೆಜೆಸ್ಟಿಕ್ ಅಂಡರ್ ಪಾಸ್ ಕೊಡ್ತಾವಳೆ, ಪಿಂಕ್ ನೋಡ್ಕೊಟ್ ಸಿಂಕ್ ಮಾಡಿದಿಕ್ಕಲ್ವಾ ನಾನು ಹಿಂದೆ ಬಂದಿದ್ದೀನೋ? ಅದು ಕಾಮ ಅಲ್ದೆ ಇನ್ನೇನ್ ಪ್ರೇಮನಾ? ಏಯ್, ನಾನೇನಾದ್ರೂ ನಿನ್ ಹಿಂದೆ ಬಂದಿದ್ನ ಲವ್ ಮಾಡುವಂತ? ನೀನೇ ತಾನೇ ನನ್ನಿಂದ ನಾಯಿ ತರ ಬಂದಿದ್ದು. ಲೇ ಬಿತ್ರಿ, ಪ್ರೀತಿ ಅನ್ನೋ ಛತ್ರಿ ಹಿಡಿದು ನೆಲ್ಕೊಡ್ತೀನಿ ಅಂತ ಬಂದ್ಬಿಟ್ಟು ಇವಾಗ ಕೈ ಕೊಟ್ಟು ಹೋಗ್ತಾ ಇದೀಯಾ? ಓಕೆ ಮಿಂಡ್ರೀಸ್, ನಂಗೂ ನೀವು ಬೇಕಾಗಿಲ್ಲ. ಫೈನಲಿ ನನ್ನ ಟಿ ಟಿ ಕಂಪ್ನಿಗೆ ಟಾಟಾ ಹೇಳಿ ಹೋಗ್ತಾ ಇದ್ದೀರಾ. ಸೊ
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 ಸೊ ನೀವು ಮೂರ್ ಜನ ಸೇರ್ಕೊಂಡೇನ್ ಕಮ್ಮಿ ಖರ್ಚು ಮಾಡ್ಸಿದ್ದೀರಾ? ಅದನ್ನೆಲ್ಲ ಸೆಟ್ಲು ಮಾಡ್ಬಿಟ್ಟು ಇಲ್ಲಿಂದ ಹೋಗ್ರಮ್ಮ.
ನೀನ್ ನಂಗೇನ್ ಖರ್ಚು ಮಾಡಿದೀಯಾ?
ಹೇಳೋ.
ಹೇಳೋಲೆ,
ನಾನು ಗೊತ್ತು ಕಣೆ ನೀವು ಚಂಗ್ಲುಗಳು ಈ ಚಂಗುಲಿ ಆಟಗಳು ಆಡ್ತೀರಾ ಅಂತ, ಅದಕ್ಕೆ ಪಿನ್ ಟು ಪಿನ್ ಲಿಸ್ಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಲೇ ಮೆಜೆಸ್ಟಿಕ್ಕು, ನಿಂದ ಐವತ್ತು ಸಾವಿರ ಇನ್ಕ್ಲೂಡ್ ಮಾಡಿದ್ದೀನಿ. Total five point three lakh ಆಗಿದೆ. ಸೊ ನೀವು ಮೂರು ಜನ ನನ್ನ ಅಮೌಂಟ್ನ ಸೆಟ್ಲು ಮಾಡ್ಬಿಟ್ಟು ರೈಟ್ ಹೇಳಿ.
ಕೊಡಕ್ಕಾಗಿಲ್ಲ ಅಂದ್ರೆ?
ಏನೋ ಮಾಡ್ಕೋತ್ಯಾ?
ಏನೋ ಕಿತ್ಕೋತೀಯಾ?
ಹುಡ್ಗಿರ್ಗೆ ಈ ತರ ಹಿಂಸೆ ಕೊಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ?
ಅಯ್ಯಯ್ಯೋ, ನಂಗೆ ನಾಚಿಕೆ ಆಗ್ತಿದ್ಯಪ್ಪ.
ಥು, ನೀನ್ ಅಕ್ಕ ತಂಗಿರ್ ಜೊತೆನೆ ಹುಟ್ಟಿಲ್ಲ ಅನ್ಸುತ್ತೆ. ನಾವ್ ಮೂರ್ ಜನಕ್ಕೂ ಮೋಸ ಮಾಡಕ್ ಹೆಂಗೋ ಮನ್ಸ್ ಬಂತು ನಿಂಗೆ?
ಯಾವಾಗ್ಲೂ ಹೇಳ್ತಿರ್ತೀಯಲ್ಲ ನಂಗ್ ಕಚ್ಚಡ ಕಚ್ಚಡ ಅಂತ. ಹೌದು ಕಣೋ, ನೀನ್ ದೊಡ್ಡ ಕಚ್ಚಡನೇ.
ಓ, ನಾನ್ ಕಚಡ ನನ್ ಮಗ, ಲೋಫರ್ ನನ್ ಮಗ, ವಸ್ಟ್ ನನ್ ಮಗ. ನೀವು ಮೂರ್ ಜನ ಸತಿ ಸಾವಿತ್ರಿರಲ್ಲ?
ಹೌದು ಕಣೋ, ನನ್ ಸತಿ ಸಾವಿತ್ರಿನೇ. ನಿಂತರ ನಾನ್ ಯಾರಿಗೂ ಮೋಸ ಮಾಡಿಲ್ಲ.
ಲೇ ಶಿಲ್ಪ, ನಮ್ ಸಂಸ್ಕೃತಿನ ಸಂಹಾರ ಮಾಡ್ದವಳು ನೀನು. ನೀನು ಸತಿ ಸಾವಿತ್ರಿನಾ? ತೋರಿಸ್ತೀನಿ ನೀವು ಮೂರ್ ಜನ ಎಂತ ಸತಿ ಸಾವಿತ್ರಿರು ಅಂತ. ಕಾರ್ತಿಕ್ ಬೈ.
ಆ ಜಾಕಿ ಲುಚ್ಚ ಆದ್ರೂ ಹೆವಿ ರಿಚ್ಚು. ಅವನ್ ಹುಡ್ಗಿರಂದ್ರೆ ಬೇಜಾನ್ ಹುಚ್ಚು. ಅವರಪ್ಪ ಸಿಕ್ಕಾಪಟ್ಟೆ ಆಸ್ತಿ ಮಾಡಿಟ್ಟೋಗವ್ನೆ. ಆ ಜಾಕಿನ್ ಯಾರ್ ಮದ್ವೆ ಆಯ್ತಾರೋ ಆ ಹುಡ್ಗಿಗೆ ಅರ್ಧ ಆಸ್ತಿ ಸೇರ್ಬೇಕಂತ ವಿಲ್ ಮಾಡಿಟ್ಟೋಗವ್ನೆ. ಆ ವೀಕ್ನೆಸ್ನ ನೀನ್ ಯಾವ ಲೆವೆಲ್ಗ್ ಬೇಕಾದ್ರೂ ಯೂಸ್ ಮಾಡ್ಕೋ, ಎಷ್ಟ್ ಬೇಕಾದ್ರೂ ದುಡ್ಡು ಬಾಚ್ಕೋ. ಆದ್ರೆ ಅದ್ರಲ್ಲಿ ಇಪ್ಪತ್ ಪರ್ಸೆಂಟ್ ಕಮಿಷನ್ ಮಾತ್ರ ನನಗೇ ಬರ್ಬೇಕು. ಡನ್.
ಇವಾಗ ಹೇಳಿ, ಕಚಡ ನಾನಾ ಇಲ್ಲ ನೀವ್?
ಸ್ತ್ರೀ ಪುರುಷ ವಶೀಕರಣ ಎರಡು ದಿನದಲ್ಲಿ ಮಾಡಿಕೊಡುತ್ತಾರೆ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯರು. ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್. ಇಷ್ಟಪಟ್ಟವರು ನಿಮ್ಮಂತಾಗಲು ಸಾಲಬಾಧೆ, ಶತ್ರುಕಾಟ, ಸಂತಾನ, ಅನಾರೋಗ್ಯ, ಪ್ರೇಮ ವಿಚಾರ, ವಿದ್ಯೆ, ಉದ್ಯೋಗ, ಮದುವೆ, ಅತ್ತೆ ಸೊಸೆ ಕಲಹ, ಗಂಡ ಹೆಂಡತಿ ಕಲಹ, ಆಸ್ತಿ ವಿಚಾರ, ಮಾಟ ಮಂತ್ರ ನಿವಾರಣೆ, ಜಿಗುಪ್ಸೆ, ಡೈವರ್ಸ್ ಪ್ರಾಬ್ಲಮ್, ಇನ್ನೂ ಯಾವುದೇ ಸಮಸ್ಯೆಗಳಿಗೆ ಅತಿ ಶೀಘ್ರ ಶಾಸ್ತ್ರೋಕ್ತ ಶಾಶ್ವತ ಪರಿಹಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ನಿಮ್ಮ ನಂಬಿಕೆಗೆ ಮೋಸವಿಲ್ಲ.